ನಮಸ್ತೆ. ನಿನ್ನೆ ಒಂದು ನ್ಯೂಸ್ ನೋಡಿದ್ದೀವಿ. ನ್ಯೂಸ್ ನೋಡ್ರ ಮೇಲೆ ಲೂಯಿಸ್ ಪಾಲ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎಮ್ ಇ ನಗರಲ್ಲಿ ಎಮ್ ಇ ನಗರಲ್ಲಿ ತರ್ಟಿ ಫೈವ್ ಇಯರ್ಸ್ ಮುಂಚೆ ನಾವು ಒಂದು ಪರ್ಚೇಸ್ ಮಾಡಿ ತಿರುಮೂರ್ತಿ ಹತ್ರ ಪರ್ಚೇಸ್ ಮಾಡಿದ್ವಿ. ಟೋಟಲ್ ಎಕರೆ ಹದಿಮೂರು ಎಕರೆ. ಅದರಲ್ಲಿ ಎಂಟು ಎಕರೆ ನಾನು ಪರ್ಚೇಸ್ ಮಾಡಿದ್ದೀನಿ. ಮಿಕ್ಕಿದ ನಾಲ್ಕು ಎಕರೆ ಒಂದಿದೆ, ಒಂದು ಎಕರೆ ಖರಾಬಲ್ಲಿ ಬರುತ್ತೆ. ಸರ್ವೆ ನಂಬರ್ ಒನ್ನು ಸಮಥಿಂಗ್ ಏನೋ ಒನ್ನು ಸರ್ವೆ ನಂಬರ್ಗೆ ಅಲ್ಲಿ ಮನೆಗಳು ಕಟ್ಬಿಟ್ಟಿದ್ದಾರೆ. ಮನೆಗಳೆಲ್ಲ ಅದು ನಾವು ತರ್ಟಿ ಇಯರ್ಸ್ ಫಾರ್ಟಿ ಇಯರ್ಸ್ ಆಗಿದೆ. ಮನೆ ಮನೆಗೆ ಬಿಟ್ಟಾಕ್ಬಿಡೋಣ, ನಮ್ಗೆ ಬೇಕಾಗಲ್ಲ. ನಮ್ದೇನೋ ಕ್ವಶ್ಟಿನು ಇಲ್ಲಿ ಕೆಲವರೆಲ್ಲ ಮಾತಾಡಿದಾರೆ, ನೋಡಿದ್ದೀವಿ. ಲೂಯಿಸ್ ಪಾಲ್ ತಿರುಮೂರ್ತಿ ಹತ್ರ ತಗೊಳ್ತಾ ತಗೊಂಡಿದ್ದಾರೆ, ಪರ್ಚೇಸ್ ಮಾಡಿದ್ದಾರೆ ಹೇಳ್ತಾರಲ್ಲ. ಪರ್ಚೇಸ್ ಮಾಡಿದರೆ ನಿಮಗೆ ಪ್ರೂವ್ ಮಾಡ್ಕೊ ಮಾಡಿಕೊಂಡು ತರ್ಟಿ ಫೈವ್ ಇಯರ್ಸ್ ಮುಂಚೆ ನೀವು ಪರ್ಚೇಸ್ ಮಾಡಿದಾರಲ್ಲ, ಸ್ಟಿಲ್ ಆನ್ ಡೇಟು ಇನ್ನೂ ನಾಲ್ಕು ಎಕರೆ ಕನ್ವರ್ಷನ್ ಆಗಿಲ್ಲ ಅಂತ ಹೇಳ್ತಾರೋದು ನೀವೇ. ಕನ್ವರ್ಷನ್ ಆಗಿಲ್ಲ ಅಂತ ಹೇಳಿರೋದು ನೀವೇ ಹೇಳಿರೋದು, ನಿಮ್ಮ ಬಾಯಲ್ಲಿ ಬಂದಿರೋದು. ನಾಲ್ಕು ಎಕರೆ ಕನ್ವರ್ಷನ್ ಆಗಿಲ್ಲ. ಕೆಲವರೆಲ್ಲ ಬಂದು ನಾನು ಕೇಳಿದ್ರು, ಒಂದು ಸೈಡ್ ಎರಡು ಸೈಡ್ ನಾನು ಕೊಟ್ಬಿಡ್ತೀನಿ, ನೀವು ಪಕ್ಕ ಲೀಗಲ್ ಅನ್ನೋದ್ರೆ ನೀವು ಕೊಡೋಕ್ಕೆ ಯಾಕೆ ನೀವು ಒಪ್ಕೊಳ್ತೀರಾ? ನಾವು ಒಂದು ಸೈಟ್ ಎರಡು ಸೈಟ್ ಕೊಟ್ಬಿಡ್ತೀನಿ, ಇದು ತಪ್ಪಲ್ಲ. ಆಮೇಲೆ ಪಂಚಾಯತಿ ಪಿ ಡಿ ಒ ಪಕ್ಕದಲ್ಲಿ ಸೂರ್ಯ ಕ್ಯಾಂಟೀನ್ ಇದೆ. ಅದೇ ಲೂಯಿಸ್ ಪಾಲ್ ಪಕ್ಕದಲ್ಲಿ ಕ್ಲೀನ್ ಮಾಡಿ ವೇಲಾಂಗಣಿ ಲೇಔಟಲ್ಲಿ ಒಂದು ದೊಡ್ಡದು ಕ್ಲೀನ್ ಮಾಡಿದ್ದಾರೆ. ಅದು ಲಿಟಿಗೇಷನ್ ಇದೆ. ಪಕ್ಕದಲ್ಲಿ ವೇಲಾಂಗಣಿ ಲೇಔಟ್ ಪಕ್ಕದಲ್ಲಿ ಕ್ಲೀನ್ ಮಾಡಿದ್ದಾರೆ. ಸರ್ವೆ ನಂಬರ್ ಫಿಫ್ಟಿ ಸೆವೆನ್ ಅಲ್ಲಿ ಹಂಡ್ರೆಡ್ ಬರುತ್ತೆ, ಸರ್ವೆ ನಂಬರ್ ಟ್ವೆಂಟಿ ತ್ರೀ ಬರುತ್ತೆ. ಪಕ್ಕದಲ್ಲಿ ದೊಡ್ಡ ಇದರಲ್ಲಿ ಕ್ಲೀನ್ ಮಾಡಿದ್ದಾರೆ ನೋಡಿ ವೇಲಾಂಗಣಿ ಲೇಔಟ್ ಅಲ್ಲಿ. ಅದು ಮುಂಚೆ ಬಂದು ಮಾರ್ವಾಡಿ ಹತ್ರ ಪರ್ಚೇಸ್ ಮಾಡಿದೀನಿ ಹೇಳ್ತಾರೆ ಕೆಲವರೆಲ್ಲ ಹೇಳ್ತಾರೆ. ಇಲ್ಲಿ ಪಿ ಡಿ ಒ ಭಾಸ್ಕರ್ಗೆ ಏನ್ ಕೆಲಸ ಅದ ಅಲ್ಲಿ? ಭಾಸ್ಕರ್ ಏನಕ್ಕೆ ಬಂದು ಇದು ಸರ್ವೇದಲ್ಲಿದೆ, ಸರ್ವೆ ನಂಬರಲ್ಲಿ ಬರ್ತಾ ಇರೋದು ಜಾಗ ಬಂದು ನೀವು ಇಮ್ಮಿಡಿಯೇಟ್ ಬಂದು ಅಳತೆ ಮಾಡಿ ಪಬ್ಲಿಕ್ ಹತ್ರ ಸೈನ್ ತಗೊಳಕ್ಕೆ ನಿಮ್ಗೇನೋ ಅಷ್ಟು ಇಂಟ್ರೆಸ್ಟ್, ಅಷ್ಟು ಕೇರ್ ತಗೊಳ್ತೀರಾ? P D O D K P D O something D K ಅಲ್ಲಿ ನೈಂಟಿ ಪರ್ಸೆಂಟ್ ಇಲ್ಲಿಗಲ್ ಪೇಪರ್ ಇರೋದು. ನನಗೆ ಒಂದೇ ಒಂದು ರಿಕ್ವೆಸ್ಟ್ ಲೋಕಾಯುಕ್ತ ಹತ್ರ, ಆನರಬಲ್ ಲೋಕಾಯುಕ್ತ ಕೋಲಾರ ಡಿಸ್ಟಿಕಲ್ಲಿ ಫಸ್ಟು ಚಿನ್ಕೋಟೆ ಪಂಚಾಯತ್, ನಾ ಈಗೇನು ಪರ್ಪಸ್ ಆಗಿ ಹೇಳ್ತಾ ಇದ್ದೀನಿ, ಡಿ ಕೆ ಹಳ್ಳಿ ಪಂಚಾಯತು, ಅದೇ ಥರ ಗದ್ಗಾಮ್ನಲ್ಲಿ ಪಂಚಾಯತು ನೀವು ಎನ್ಕ್ವೈರಿ ಮಾಡಲೇಬೇಕು. ಯಾಕಂದರೆ ಇವ್ರ ಹತ್ರ ಇಲ್ಲಿ ಇರೋದ್ರಲ್ಲ ಟೋಟಲ್ ಪಾಣಿಯಲ್ಲಿ ಇಟ್ಕೊಂಡಿರೋರು, ಬರೇ ಪಾಣಿಗೆಲೋ ಬಿ ಖಾತಾ, ಯಾವುದು ಕನ್ವೆನ್ಷನ್ ಆಗೋದಿಲ್ಲ. ನನ್ನ ಹತ್ರ ನಾನೇ ಕೊಡ್ತೀನಿ, ನನ್ನ ಹತ್ರ ಎ ಟು ಝೆಡ್ ದಾಖಲಾತಿ ಇದೆ, ನನ್ನ ಖರ್ಚಿದ್ರೆ ನಾನೇ ಕೊಡ್ತೀನಿ. ಯಾಕಂದ್ರೆ ನಾನೇ ಕಂಪ್ಲೇಂಟ್ ಕೊಡಬೇಕು. ಇಲ್ಲಿ ಬಂದು ಇವ್ರು ಪಂಚಾಯತ್ ಅವ್ರು ರೇಡ್ ಮಾಡಿದ್ರೆ ಆಟೋಮೆಟಿಕ್ ಇವ್ರ ಹೆಸರು ಎಷ್ಟು ಎಷ್ಟು ಲೀಗಲ್ ಆಗಿದೆ, ಎಷ್ಟು ಅನ್ಲೀಗಲ್ ಆಗಿದೆ, ಇಷ್ಟೇ ಆಟೋಮೆಟಿಕ್ ಸಿಕ್ಕಾಕೊಳ್ತಾರೆ. ಇಡೀ ಪಿ ಡಿ ಒಗಳು ನನ್ನ ಪರ್ಸನಲ್ ರಿಕ್ವೆಸ್ಟ್ ಮಾಡ್ತಾ ಇದೀವಿ ಆನರಬಲ್ ಲೋಕಾಯುಕ್ತ ಅವರ ಪಿ ಡಿ ಒಗಳು ರೇಡ್ ಮಾಡಬೇಕು. ಇವ್ರದ್ದು ಎಷ್ಟು ಆಸ್ತಿಗಳು ಇಟ್ಕೊಂಡಿದ್ದಾರೆ, ಏನನ್ನು ಮಾಡ್ತಾ ಇದ್ದಾರೆ, ಬರೇ ಲಂಚ ಅವತಾರದಲ್ಲಿ ಇವ್ರು ಬರ್ತಾರೆ. ಅಲ್ಲಿ ಇಲ್ಲಿ ಜನ ಸೇರಿಸ್ಕೊಂಡು ಬಂದು ಇಲ್ಲಿ ನಮ್ದು ಏನೋ ಲೂಯಿಸ್ ಪಾಲ್ ಮೇಲೆ ನಾವು ಏನೋ ಬ್ಲೇಮ್ ಮಾಡಕ್ಕೆ ಹೋಗಲ್ಲ. ಅವ್ರು ಏನೋ ತಗೊಂಡಿದ್ದಾರೆ ಬಿಟ್ಟಿದ್ದಾರೆ, ಅವ್ರ ಮೇಲೆ ಡಿಪೆಂಡು. ಲೂಯಿಸ್ ಪಾಲ್ದು ಪಕ್ಕ ಆದ್ರೆ ನೀವು ಪಾಣಿ ಯಾವತ್ತು ಕನ್ವೆನ್ಷನ್ ಆಗುತ್ತೆ, ಅಲ್ನೇಷನ್ ಆಗುತ್ತೆ, ಅವತ್ತು ಪಾಣಿ ಕಟ್ಟಾಕ್ಬಿಡುತ್ತೆ. ನಿಮ್ಮ ಮೂವತ್ತೈದು ವರ್ಷ ಕಂಟಿನ್ಯೂ ಆಗ್ತದೆ ಪಾಣಿ ಅಂದ್ರೆ ಕೇಳಲೇ ಕೇಳ್ತಾರೆ ಜನ ಬಂದು. ಪಾಣಿಯಲ್ಲಿ ನನ್ನ ನನ್ನ ತಂದೆ ಹೆಸರು ಪಾಣಿಯಲ್ಲಿ ಇದೆ, ಒಂದು ಎಕ್ಸಾಂಪಲ್ ಹೇಳ್ತಾ ಇದೀನಿ. ನಾನು ಬಂದು ಕೇಳ್ತೀನಿ, ನನ್ನ ಜಾಗ ಹೆಂಗಪ್ಪ ನೀವು ಮಾಡ್ಕೊಂಡಿದ್ದೀರ, ಅದೇ ಥರ ಜನ ಕೇಳ್ತಾರೆ. ಇದ್ರ ಬಗ್ಗೆ ಬಂದು ಬೇರೆ ರೀತಿಯಲ್ಲಿ ಇಲ್ಲಿ ಬಂದ್ರೆ ರೋಲ್ ಕಾಲು ಜನ ದುಡ್ಡು ಕೇಳ್ತಾರೆ. ಯಾರಪ್ಪ ಕೊಡುವುದು? ಇಲ್ಲಿಗಲ್ ಮಾಡೋರು ಮಾತ್ರ ದುಡ್ಡು ಕೊಡೋಕೆ ಬರ್ತಾರೆ, ಮುಂದೆ ಬರ್ತಾರೆ. ಲೀಗಲ್ ಪರ್ಸನ್ ಹತ್ರ ಯಾರಾದ್ರೂ ಹೋಗ್ತಾರಾ? Is one of the corrupted person. ತುಂಬಾ ಜನ ಇರೋದಲ್ಲಿ ಮಾಫಿಯಾಗಳು. ಒಂದು ಪಿನ್ ಟು ಪಿನ್ ಇಂಚು ಇಂಚ ಹೇಳ್ತೀನಿ, ಯಾರ್ಯಾರ ಹತ್ರ ಎಷ್ಟೆಷ್ಟು ಏಕರಾಗಳು ತಗೊಂಡ್ಬಿಟ್ಟಿದ್ದಾರೆ, ಎಷ್ಟೆಷ್ಟು ಏಕರ ಪಂಚಾಯತಿಯಲ್ಲಿ ಎಷ್ಟು ಒಂದು ಮಿನಿಮಮ್ ಒಂದು ಹತ್ತು ಲೇಔಟ್ ಕನ್ಫರ್ಮ್ ಆಗಿದೆ, ನಿಮ್ಮ ಹತ್ರ ಅಪ್ರೂವಲ್ ಆಗಿರುತ್ತಾ ಡಿ ಖಾತೆಯಲ್ಲಿ, ಅದನ್ನು ತೋರಿಸ್ಬೇಕು. ಬರೀ ಬಿ ಖಾತೆದಲ್ಲಿ ಇದು ಮಾಡಿಕೊಂಡು ನೀವು ಪಂಚಾಯತ್ ಅವರು ಸೇರಿಕೊಂಡು ನೀವು ಬಂದು ಇಮ್ಮಿಡಿಯೇಟ್ ಆಗಿ ಅಳತೆ ಮಾಡಿ ಸೈನ್ ಮಾಡ್ತೀರಾ ಪಬ್ಲಿಕ್ ಹತ್ರ. ನಿಮ್ಗೇನು ಕೆಲಸ? ಸರ್ವೆ ನಂಬರ್ ಬರ್ತಾರೋ ಜಾಗ ಡಿ ಸಿ ಅವ್ರು ಬರಲಿ, ತಹಸೀಲ್ದಾರ್ ಬರಲಿ, ಅವ್ರು ಮಾಡಬೇಕು. ನಿಮ್ಮ ಪಂಚಾಯತ್ ಅವ್ರು ಮಾಡೋಕ್ಕೇನು ಅಷ್ಟು ಏನೋ ನಿಮಗೆ ಇಂಟ್ರೆಸ್ಟ್ ಅದ್ರ ಮೇಲೆ ಹೋಗಿಬಿಟ್ಟು ಮಾಡಿ. ಫಿಫ್ಟಿ ಸೆವೆನ್ ವೆಳಾಂಗಣಿ ಲೇಔಟ್ ಪಕ್ಕದಲ್ಲಿ ಮಾಡಿದಾರಲ್ಲ, ಅದು ತೋರ್ಸೋಕ್ಕಾಗತ್ತಾ ನಿಮಗೆ? ಅದು ಪ್ಯೂರ್ ಖರಾಬ್ ಲ್ಯಾಂಡ್, ಅದು ಬಫರ್ ಝೋನು. ನೀವು ಮಾಡೋಕ್ಕಾಗತ್ತಾ ನಿಮ್ಮ ಕೈಯಲ್ಲಿ? ಖರಾಬ್ ಲ್ಯಾಂಡ್ ಅಂದರೆ ಒಳಗಡೆ ಅಲ್ಲಲ್ಲ, ಇಲ್ಲಿ ಬಂದು ಕ್ಲೀನ್ ಮಾಡಿದ್ದಾರೆ ನೋಡಿ. ಕ್ಲೀನ್ ಮಾಡಿರೋ ಜಾಗ ಬಂದು ಒಂದು ಮಾರ್ವಡಿದು ದಾಖಲಾತಿ ಇದೆಯಾ ಕೇಳಿದ್ರೆ ಕನ್ನ ಅಲ್ನೇಷನ್ ಆಯ್ತು, ಅಲ್ನೇಷನ್ ಆಯ್ತು, ಅಲ್ನೇಷನ್ ಏಯ್ಟಿ ನೈನ್ ತೋರಿಸ್ತಾ ಇದ್ರೆ ಎಲ್ಲ ಇಡೀ ಡಿ ಕೆ ಅಲ್ಲಿ ಪಂಚಾಯತಲ್ಲಿ, ಗಡ್ಗಾಮ್ನಲ್ಲಿ ಪಂಚಾಯತಲ್ಲಿ, ಚಿನ್ಕೋಟೆ ಏಯ್ಟಿ ನೈನ್ ಎಲ್ಲ ಬೋಕಸ್ಸು, ಚೆಕ್ ಮಾಡ್ಕೊಳ್ಳಿ. ಏಯ್ಟಿ ನೈನ್ ತೋರಿಸ್ತಾ ಇದ್ರೆ ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ಏನು ಹೇಳ್ತಾರೆ, ಟೌನ್ ಪ್ಲಾನಿಂಗ್ ಕೊಟ್ಟಿದ್ದಾರೆ ಏಯ್ಟಿ ನೈನ್. ಎಲ್ಲ ಸುಳ್ಳು ಮಾಹಿತಿಗಳು. ಇಲ್ಲಿ ಪ್ಯೂರ್ ನಮ್ಮ ಕಡೆಯಿಂದ ಏನು ಲೋಕಾಯುಕ್ತ ಅಲ್ಲಿ ಕರ್ಕೊಂಡು ಬರಲೇಬೇಕು, ಕರ್ಕೊಂಡು ಬರಲೇ ಬರ್ತೀವಿ. ಈ ಪಂಚಾಯತ್ಗೆ ಬಂದು ಅವ್ರು ನೋಡಲೇಬೇಕು. ಇಲ್ಲಿ ಒಂದೊಂದು ಒಂದೊಂದು ಪೇಪರ್ಗಳು ಎಷ್ಟು ಪಾಣಿಗಳು ಬರ್ತಾ ಅಷ್ಟು ಪಾಣಿಗಳು ತೊಗೊಂಡು ಬಂದು ಕೊಡ್ತೀನಿ, ಕೊಟ್ಬಿಟ್ಟು ಚೆಕ್ ಮಾಡ್ತೀನಿ. ಅದೇ ಥರ B G M L B G M L ಅಲ್ಲಿ ಸ್ಟಾರ್ಟಿಂಗ್ ಎಲ್ಲಿಂದ ಕಲ್ಲು ಹಾಕಿದ್ರೆ ಯಾರ್ಯಾರಿಗೆ ಎಷ್ಟು ಲ್ಯಾಂಡ್ ಕೊಟ್ಟಿದ್ರೆ ಬಿ ಜಿ ಎಮ್ ಎಲ್ ದಯವಿಟ್ಟು ಚೆಕ್ ಮಾಡಿ. ಅಲ್ಲಿ ಎಷ್ಟು ಅವ್ರಿಗೆ ಎಷ್ಟಿದೆ, ಎಷ್ಟು ಹನ್ನೆರಡು ಎಕರೆ ಮನೆಗಳಿದೆ, ಹನ್ನೆರಡು ಎಕರೆ ಅವ್ರಿಗೆ ಏನಾದ್ರು ಆಗಿದೆಯಾ ಚೆಕ್ ಮಾಡಿ. ಆಗಿದ್ರೆ ಬಿಟ್ಬಿಡಿ, ನಮ್ಗೇನೋ ಇಲ್ಲ, ನಮ್ಗೊಂದು ಅನುಮಾನ ಬರುತ್ತೆ. ಬಿ ಜಿ ಎಮ್ ಎಲ್ ಒಂದು ಕಾಲದಲ್ಲಿ ಲೀಸ್ ಎರಡು ಎಕರೆ ಕೊಡ್ತಾನೆ, ಲೀಸ್ ಕೊಡ್ತಾನೆ. ಇವರು ಪುಲೇಂದ್ರ ಲೇಔಟ್ಗೆ ಒಂದು ಎಕರೆ, ಪುಲೇಂದ್ರ ಇದಲ್ಲ ಅವ್ರಿಗೊಂದು ಎಕರೆ, ಇನ್ನೊಬ್ರಿಗೆ ಒಂದು ಎಕರೆ. ಇಲ್ಲಿ ಎಷ್ಟು ಹನ್ನೆರಡು ಎಕರೆ ಹತ್ತು ಹತ್ತು ಎಕರೆ ಮೇಲೆ ಹೆಂಗೆ ಬಂದಿದೆ ಇದು ಚೆಕ್ ಮಾಡಬೇಕು. B G M L check ಮಾಡಿ, B G M L C S O ಸುಮ್ಮನೆ ಕೂತಿ ಕೂತಿರೋದು ಬೇಕಾಗಲ್ಲ, ಬಂದು ಚೆಕ್ ಮಾಡಿ. ನಿಮ್ಮ ಜಾಯಿಂಟ್ ಸರ್ವೆ ಹಾಕಿ, ನಿಮ್ಮ ಲ್ಯಾಂಡ್ ಎಲ್ಲಿ ಹುಡುಕಿ.
ಮೋರ್ ದನ್ ವಿಲೇಜಲ್ಲಿ ಹೇಳ್ತಾರೆ, ವಿಲೇಜಲ್ಲಿ ಕಾಮಸಾಂದ್ರ ಹೋಗ್ಬಿಟ್ಟು ನೋಡಿ, ಇಲ್ಲಿ ಹೋಗಿ ನೋಡಿ, ಮೂರು ಸಾವಿರದ ಆರುನೂರು ಎಕರ ಪಾಣಿಯಲ್ಲಿ ಬಂದಿದೆ. ಬಂಗಾರಿ ಗಣಿ ಲ್ಯಾಂಡು ರೆವನ್ಯೂ ಡಿಪಾರ್ಟ್ಮೆಂಟ್ ಅವರು ಮಿಸ್ಯೂಸ್ ಮಾಡಿದ್ದಾರೆ, ನಿಜ ಒಪ್ಕೊಳ್ತೀವಿ. ಅದು ಯಾರು ಸ್ಟಾರ್ಟಿಂಗಲ್ಲಿ ರೇಸ್ ಮಾಡಿ central mines minister of vigilance ಕರ್ಕೊಂಡು ಬಂದು ಎನ್ಕ್ವೈರಿ ಮಾಡಿಸ್ತಾ ಇರೋದು ನಮ್ಮ ಕಡೆಯಿಂದ. ಆಲ್ರೆಡಿ ಇವತ್ತು ಅದು ಹಂಗೆ ಕಂಟಿನ್ಯೂ ಆಗ್ತಾ ಇದೆ. ಅದು ಶಾರ್ಟ್ಲಿ ಬರ್ತಾರೆ, ಮಿನಿಸ್ಟರ್ ಆಫ್ ಮೈನ್ಸಿಂದ ಬರ್ತಾರೆ, ಎನ್ಕ್ವೈರಿ ಮಾಡ್ತಾರೆ, ಅದು ಶಾರ್ಟ್ಲಿ ಆಗುತ್ತೆ. ಅದು B G M L land ಮೂರು ಸಾವಿರದ ಆರುನೂರು ಎಕರೆ ಮೇಲೆ ಪಾಣಿಯಲ್ಲಿ ಎಂಟ್ರ್ ಆಗಿದೆ, ಅದು ಮಾಡಿದ್ದಾರೆ. ಬಂಗಾರ ಗಣಿ ಸೆಂಟ್ರಲ್ ಗೌರ್ಮೆಂಟ್ ಲ್ಯಾಂಡ್, ಅದು ಸೆಂಟ್ರಲ್ ಗೌರ್ಮೆಂಟ್ ಜನ ಬರ್ತಾರೆ. ಹಿಂಗೆಲ್ಲ ಆಗಿದ್ರ ಮೇಲೆ ಇದು ಪಕ್ಕ ಇಲ್ಲಿ ಟೋಟಲ್ ಇರುವುದೆಲ್ಲ ನೈಂಟಿ ಪರ್ಸೆಂಟು ವಿತೌಟ್ ಕನ್ವೆನ್ಷನ್ ಲ್ಯಾಂಡ್ಗಳು. ಇಲ್ಲಿ ಪಿ ಡಿ ಒ ಎಲ್ಲ ಇವತ್ತು ಕೂಡ ತಗೊಳ್ಳಿ, ಯಾವ್ಯಾವ ಹೇಳ್ತಾ ಎಲ್ಲ ಸರ್ವೆ ನಂಬರ್ ಬರ್ತಾ ಇರೋದು. ಸರ್ವೆ ನಂಬರ್ ಜಾಗಗಳು ಅಷ್ಟು ಕ್ವಿಕ್ ಆಗಿ ನಮ್ಮ ಪಿ ಡಿ ಒ ಭಾಸ್ಕರ್ ಅಷ್ಟು ಇಮ್ಮಿಡಿಯೇಟ್ ಆಗಿ ಬರ್ತಾರೆ. ಭಾಸ್ಕರ್ ಟೀಮು ಟೋಟಲ್ ಬಂದು ಇಮ್ಮಿಡಿಯೇಟ್ ಅಳತೆ ಮಾಡಿ ಪಬ್ಲಿಕ್ ಹತ್ರ ಸೈನ್ ತಗೊಳ್ತಾರೆ. ಅದೇ ಥರ ಎಲ್ಲ ಜಾಗದಲ್ಲಿ ಹೋಗ್ಬಿಟ್ಟು ತಗೊಳ್ಬೇಕು. ಬೇರೆ ಬೇರೆ ಸರ್ವೆ ನಂಬರ್ ಯಾರು ನಿಮಗೆ ಏನಾದರೂ ಕೊಟ್ಟಿದ್ರೆ ಅಲ್ಲಿ ಬರ್ತೀರಾ? ಇದು ರಾಂಗ್. ನಾವು ಇದ್ರ ಬಗ್ಗೆ ಲೋಕಾಯುಕ್ತ ಹೋಗ್ತೀವಿ. ಈ ಸರ್ವೆ ನಂಬರ್ನ ಡಿ ಕೆಲ್ಲಿ ಚೆಕ್ ಮಾಡ್ಬೇಕು ಅನ್ನೋ ಮುಖಾಂತರ ಕೇಳಲೇ ಕೇಳ್ತೀವಿ. ಶಾರ್ಟ್ಲಿ ಲೋಕಾಯುಕ್ತ ಇಲ್ಲಿ ಕರ್ಕೊಂಡು ಬರ್ತೀವಿ, ಈ ಪಂಚಾಯತ್ ಕರ್ಕೊಂಡು ಬರಲೇ ಬರ್ತೀವಿ. ಇದು ಶಾರ್ಟ್ಲಿ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.